ಹೊಯ್ಸಳ ಪಿಯು ಕಾಲೇಜಿನ ಶಿಕ್ಷಕರುಗಳ ಅವಿರತ ಶ್ರಮ, ವಿದ್ಯಾರ್ಥಿಗಳ ಸತತ ಪ್ರಯತ್ನ, ಪೋಷಕರುಗಳ ಪ್ರೋತ್ಸಾಹ ಇಷ್ಟೆಲ್ಲ ದೊರೆಯುವುದರಿಂದ ಪ್ರತಿ ವರ್ಷ ಹೊಯ್ಸಳ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶ ಪಡೆಯುವ ಮೂಲಕ nelamangala ತಾಲೂಕಿನಲ್ಲಿ ಹೆಸರುವಾಸಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಹೊಯ್ಸಳ ಪಿಯು ಕಾಲೇಜಿನ ಶಿಕ್ಷಕರುಗಳು ಈ ವರ್ಷ ನಮ್ಮ ಕಾಲೇಜಿನಿಂದ ಇನ್ನಷ್ಟು ಉತ್ತಮ ಫಲಿತಾಂಶ ದೊರೆಯಬೇಕು ಎಂಬ ತೀರ್ಮಾನ ಮಾಡಿದ್ರೆ ಸಾಕು, ಅದೆಷ್ಟೇ ಶ್ರಮ ಆದರೂ ಸರಿ, ಎಂತಹ ಪ್ರಯತ್ನವಾದರೂ ಸರಿ, ಅಷ್ಟು ಜನ ವಿದ್ಯಾರ್ಥಿಗಳನ್ನು ಅತ್ಯುತ್ತಮ ಅಂಕ ಪಡೆಯುವಂತೆ ಮಾಡುವ ಮೂಲಕ ಉತ್ತಮ ಸಮಾಜದ ನಿರ್ಮಾಣಕ್ಕೆ, ಪೋಷಕರುಗಳ ಹೆಗ್ಗಳಿಕೆಗೆ, ಮುಂದಿನ ಭವಿಷ್ಯ ರೂಪಿಸಿಕೊಳ್ಳಲು ಈ ಕಾಲೇಜನ್ನು ಸೇರಲು ಮುಂಬರುವ ವಿದ್ಯಾರ್ಥಿಗಳಿಗೆ, ಜೊತೆಗೆ ಈ ಕಾಲೇಜಿನಿಂದ ತೇರ್ಗಡೆ ಹೊಂದಿ ಅತ್ಯುತ್ತಮ ವ್ಯಾಸಂಗ ಮಾಡಲು ಎಲ್ಲದಕ್ಕೂ ಮಾದರಿಯಾಗಿದ್ದಾರೆ ಹೊಯ್ಸಳ ಪಿಯು ಕಾಲೇಜಿನ ಶಿಕ್ಷಕರುಗಳು ಹಾಗೂ ಆಡಳಿತ ವರ್ಗ. ಅದೇ ರೀತಿ ಈ ಬಾರಿಯೂ ಪಿಯುಸಿ ಪರೀಕ್ಷೆಯಲ್ಲಿ 571 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದು ಶೇಕಡ 99.07 ಫಲಿತಾಂಶ ಪಡೆಯುವ ಮೂಲಕ ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯಕ್ಕೆ 5ನೇ ಸ್ಥಾನ ಪಡೆದು ಮಾದರಿಯಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ 594 ಅಂಕ ಪಡೆದ ಶಿಲ್ಪಾಶ್ರೀ ಹೊಯ್ಸಳ ಪಿಯು ಕಾಲೇಜಿನ ಹೆಗ್ಗಳಿಕೆಗೆ ಕಾರಣರಾಗಿದ್ದಾರೆ. ಹೀಗೆ ಹಲವು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆದು ಶಾಲೆಯ ಕೀರ್ತಿಯನ್ನು ಮತ್ತಷ್ಟು ತಾಲೂಕಿನಲ್ಲಷ್ಟೇ ಅಲ್ಲದೆ ಎಲ್ಲೆಡೆ ಪಸರಿಸಲು ಕಾರಣರಾದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರುಗಳಿಗೆ ಶಾಲಾ ಆಡಳಿತ ವರ್ಗ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದೆ. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಗೌರಿಶಂಕರ್, ಸಂಸ್ಥಾಪಕರಾದ doctor Ramakrishnappa T, Hoysala degree college ಪ್ರಾಂಶುಪಾಲರಾದ ಗೋಪಾಲ್ ಹಾಗೂ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು ಫಲಿತಾಂಶದ ಖುಷಿಯನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನಿತರ ಶಿಕ್ಷಕರುಗಳು ಹಾಗೂ ಮಕ್ಕಳ ಪೋಷಕರು ಈ ಸುಸಂದರ್ಭವನ್ನ ಸಂಭ್ರಮಿಸಿದ್ದಾರೆ.
ನಾನು ಗೌರಿಶಂಕರ್, ಪ್ರಿನ್ಸಿಪಾಲ್, ಹೊಯ್ಸಳ ಪಿಯು ಕಾಲೇಜ್. ಇವತ್ತು April 10th Karnataka state second PU result ಬಂದಿದೆ. ನಿಜವಾಗ್ಲೂ ಕೂಡ 8 ವರ್ಷದಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿದ್ದಾರೆ ನಮ್ಮ ಮಕ್ಕಳು. ಇದರಲ್ಲಿ ಕರ್ನಾಟಕಕ್ಕೆ ವಿಜ್ಞಾನ ವಿಭಾಗದಲ್ಲಿ 5ನೇ ರ್ಯಾಂಕ್ ಬಂದು ಶಿಲ್ಪಶ್ರೀ ಅಂತಕ್ಕಂಥ ವಿದ್ಯಾರ್ಥಿ 5ನೇ ರ್ಯಾಂಕ್ ಬಂದಿದ್ದಾಳೆ. 600ಕ್ಕೆ 594 ಅಂಕ ಗಳಿಸಿ 5ನೇ ರ್ಯಾಂಕ್ ತಗೊಂಡಿದ್ದಾಳೆ. ಇನ್ನೊಂದು ವಿದ್ಯಾರ್ಥಿ ಲಾವಣ್ಯ ಅಂತ ಹೇಳ್ಬಿಟ್ಟು 591 ಅಂಕ ತಗೊಂಡು 8ನೇ ರ್ಯಾಂಕ್ ತಗೊಂಡಿದ್ದಾಳೆ. ಜೀವಿತ ಅಂತ ಹೇಳ್ಬಿಟ್ಟು 587 ಅಂಕ ಗಳಿಸಿ 12ನೇ ರ್ಯಾಂಕ್ ಪಡ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಡಿಸ್ಟಿಕ್ಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ನಮ್ಮ ವಿದ್ಯಾರ್ಥಿಗಳೇ ತಗೊಂಡಿದ್ದಾರೆ. ಅದು ನಿಜವಾಗ್ಲೂ ಖುಷಿ ಪಡುವಂತ ವಿಷಯ. ಮತ್ತೆ nelamangalaಕ್ಕೂ ಕೂಡ ಇದು ಖುಷಿ ತರುವಂತ ವಿಷಯ. ನಾನು ಇದನ್ನ ತಮ್ಮೆಲ್ಲರೂ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೀನಿ.
ಒಂದು ಸುದಿನ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯ PU ಮಂಡಳಿ, PUC ಮಂಡಳಿ ಅವರು PU ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ನಮ್ಮ ಹೊಯ್ಸಳ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಅದರಲ್ಲಿ ಸೈನ್ಸ್ ವಿಭಾಗದಲ್ಲಿ ನಮ್ಮಲ್ಲಿ 5 ರ್ಯಾಂಕ್ ಬಂದಿದೆ. ಸ್ಟೇಟ್ ಫಿಫ್ತ್ ರ್ಯಾಂಕ್ ಬಂದು ಶಿಲ್ಪಶ್ರೀ ಅಂತ ಹೇಳಿ ಸ್ಟೇಟ್ ಫಿಫ್ತ್ ರ್ಯಾಂಕ್ ಬಂದಿದ್ದಾರೆ. ಸೊ ಅವರು 594 out of 600 ಮಾರ್ಕ್ಸನ್ನು ತಗೊಂಡಿದ್ದಾರೆ. ಸೊ ಅದೇ ಥರನೇ 8th rank, state 8th rank Lavanya ಅಂತ ಹೇಳಿ, ಜೀವಿತಾ ಅಂತ ಹೇಳಿ, ಶಶಾಂಕ್ ಮತ್ತೆ ತನುಜ ಅಂತ ಹೇಳಿ ಸೈನ್ಸಲ್ಲಿ 5 ರ್ಯಾಂಕ್ ಬಂದಿದೆ. ಅದೇ ಥರ ಕಾಮರ್ಸಲ್ಲಿ Gaurav Kumar 9th rank, state ninth rank, Deepika state 9th rank, ಮೇಘನಾ, ಲಿಖಿತ. ಸೊ ಅದೇ ಥರ ಚಂದನ, ಕೀರ್ತನ, ಭರತ್, ನಿತ್ಯಶ್ರೀ. ಟೋಟಲ್ ನಮ್ಮ ಕಾಲೇಜಿಂದ ಸ್ಟೇಟ್ ರ್ಯಾಂಕು ಟಾಪ್ 20 ಒಳಗಡೆ 20 ರ್ಯಾಂಕ್ ಬಂದಿದೆ. ಟಾಪ್ 10 ಅಲ್ಲಿ ನಮ್ಮದು ರ್ಯಾಂಕು 5 ರ್ಯಾಂಕ್ಸ್ ಬಂದಿದೆ. ಸೊ ಇದು ಹೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ. ಇದೇ ವರ್ಷ ಇದೇ ಥರ ಪ್ರತಿ ವರ್ಷನೂ ಕೂಡ ನಮ್ಮ ರಿಸಲ್ಟು, ನಾವು ಇಲ್ಲಿಗೆ 7 ಇಯರ್ಸ್ ಕಂಪ್ಲೀಟ್ ಮಾಡಿ 8ನೇ ವರ್ಷಕ್ಕೆ ಬಂದಿದ್ದೇವೆ. 8 ವರ್ಷದಲ್ಲಿ ಸತತವಾಗಿ ನಮ್ಮ ರಿಸಲ್ಟು ಉತ್ತಮವಾಗಿ ಪ್ರತಿ ವರ್ಷನೂ ಉತ್ತಮವಾಗಿ ಬರ್ತಾ ಇದೆ.
ನನ್ನ ಹೆಸರು ಶಿಲ್ಪಶ್ರೀ ಅಂತ. ನಾನು ಹೊಯ್ಸಳ PU ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಂದು ಇವತ್ತು ರಿಸಲ್ಟ್ಸ್ ಬಂದಿದೆ, ಅಂದರೆ 99% ಬಂದಿದೆ. ಅದಕ್ಕೆಲ್ಲ ತುಂಬ ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಸಿಕ್ಕಿದೆ. ನಮ್ಮಮ್ಮ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕಾಲೇಜಲ್ಲಿ ಎಲ್ಲ ಸಬ್ಜೆಕ್ಟಲ್ಲೂ ಪ್ರತಿ ಟೀಚರ್ಸು ತುಂಬ ಹಾರ್ಡ್ ವರ್ಕ್ ಮಾಡಿ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಏನೇನೆಲ್ಲ ಮೆಟೀರಿಯಲ್ಸ್ ಬೇಕು ಎಲ್ಲ ಪ್ರೊವೈಡ್ ಮಾಡಿ ನಮಗೆ ಇವತ್ತು ಈ ರಿಸಲ್ಟ್ ಬಂದಿದೆ. ಅದಕ್ಕೆ ಈ ರಿಸಲ್ಟ್ ಎಲ್ಲ ನಮ್ಮ ಕಾಲೇಜಿಗೆ ಡೆಡಿಕೇಟ್ ಮಾಡ್ತೀನಿ.
ನನ್ನ ಹೆಸರು ಜೀವಿತಾ. ನಾನು ಈಗ ಸೆಕೆಂಡ್ PU ಓದಿ ಮುಗೀತು. ಇವತ್ತು ರಿಸಲ್ಟ್ಸ್ ಬಂತು. ನನಗೆ 98% ಬಂತು. ತುಂಬ ಅಂದರೆ ತುಂಬ ಖುಷಿ ಇದೆ ರಿಸಲ್ಟ್ಸ್ ಬಗ್ಗೆ. PCMB ಸ್ಟ್ರೀಮಲ್ಲಿ ಬಂತು. ಈ ರಿಸಲ್ಟ್ಸಿಗೆ ಆಬ್ವಿಯಸ್ಲಿ ನಮ್ಮ ಕಾಲೇಜ್ ಮತ್ತು ಪೇರೆಂಟ್ಸೇ ಕಾರಣ.
Teachers are very supportive. ಅವ್ರು ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂದರೆ, ನಾನು 1000 ಸತಿ ಏನಾದರೂ ಕ್ವಶನ್ಸ್ ಕೇಳಿದ್ರು 1000 ಸತಿನೂ ಅವ್ರು ಮತ್ತೆ ಮತ್ತೆ ಹೇಳ್ಕೊಡ್ತಾನೆ ಇದ್ದರು. ಡೌಟ್ಸ್ ಅಂತೂ ಕ್ಲಿಯರ್ ಮಾಡ್ತಾರೆ. ಅಷ್ಟು ಪೇಷನ್ಸ್ ಇರೋ ಟೀಚರ್ಸ್ನ ನಾನು ಇದುವರೆಗೂ ನೋಡೇ ಇಲ್ಲ ನಾನು ಓದಿರೋದ್ರಲ್ಲಿ. ಟೀಚರ್ಸಿಗೆ ಮೇನ್ thanks and principal ಸರಿಗೆ, ಪೇರೆಂಟ್ಸಿಗೂ main thanks. 99.16. Parents are very supportive. ನನಗೆ ಎಷ್ಟು ಓದೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನೀನು ಓದಬೇಕು ಅಂತ ನನಗೆ ಸಪೋರ್ಟ್ ಮಾಡಿದ್ದಾರೆ, ಧೈರ್ಯ ಹೇಳಿದ್ದಾರೆ. ಅವ್ರಿಗೂ thanks ಹೇಳೋಕ್ಕೆ ಇಷ್ಟ.
ನೆಕ್ಸ್ಟ್ ಏನಾಗಬೇಕು?
CA ಮಾಡಬೇಕು ಅಂತ ಇದ್ದೀನಿ.
ಹೀಗೆ ಪ್ರತಿ ವರ್ಷ ಹೊಯ್ಸಳ ಪಿಯು ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆಯಲು ಶಿಕ್ಷಕ ವರ್ಗ ಕಾರಣರಾಗಿದ್ದು, ಜೊತೆಗೆ ಸಮಾಜದಲ್ಲಿ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆಯುವುದು ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕಾರ ಹೇಳಿಕೊಡುವ ಮೂಲಕ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಕಾರಣರಾದ ಆಡಳಿತ ವರ್ಗ ಮುಂಬರುವ ದಿನಗಳಲ್ಲೂ ಇನ್ನಷ್ಟು ಹೆಸರುವಾಸಿಯಾಗಲಿ, ಪ್ರತಿ ವರ್ಷವೂ ನೂರಾರು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಲಿ ಎಂದು ನಮ್ಮ ವಾಹಿನಿ ಬಯಸುತ್ತಿದೆ.